ಬೋಲೋ ಭಾರತ್ ಮಾತಾ ಕಿ ಜೈ. ಜಾತ್ರೆಗ ಹಿಂಗ್ ಬಳಿ ತಗೊಂಬಾರ ಅಂದ್ರ ನಮ್ಗೇನ್ ಯಾವ್ದು ಪೋರಿ ಇಲ್ರಿ, ಅದು ಆಗ್ಲಿ. ನಾವ್ ಚಾಯ್ ಕುಡ್ಯಾಕ್ ನಡ್ದೇವ್. ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, welcome back to NikkiNs200 YouTube channel. ಇಲ್ಲಿ ನೋಡ್ರಿ, ಇದು ನಮ್ಮೂರ್ದು ಗ್ರಂಥಾಲಯ ಅದ. ಇಲ್ಲಿ ಕಂಪ್ಯೂಟರ್ ಅವ ನೋಡ್ರಿ. ಮುಂಜಾಳೆ ವ್ಲಾಗ್ ಸ್ಟಾರ್ಟ್ ಮಾಡಿದ. ಅಲ್ಲಿ ಏನೇನೋ ಹೇಳಾರಂತಂದಿದ, ತಲೆ ನೈಲತ್ತಿತ್ತು. ಮನೆ ಹೋಗಿ ಮಕ್ಕೊಂಡಿದ. ಮತ್ತೆ ಈಗ ಎದ್ದು ಮೈ ತೊಳ್ಕೊಂಡು ಬಂದಿದ ಹೊರಗೆ. ಈಗ ಇಲ್ಲಿ ಜಾತ್ರೆ ಅದ ಬಾಜು ಊರಾಗ, ಅಲ್ಲಿ ಸಿಗ್ತಾ ಬರ್ರಿ ಸೀದಾ. ನೋಡ್ರಿ, ಇದು ನಮ್ಮೂರ್ ರೋಡ್ ಅದ ನೋಡ್ರಿ. ಬಂದಿನ ರೊಕ್ಕ ಎಲ್ಲ ತಿನ್ನಕ್ರ ಹಿಂಗೆ ಇರ್ತದ ರೋಡ್ ಅಂದ್ರ. ನೋಡ್ರಿ ಆಟೋ ಇದು ನೋಡ್ರಿ. ಈಗ ಎಲ್ಲ ಏನ್ ಹೇಳರಿ, ಬಂದಿನ ರೊಕ್ಕ ತಿಂದು ರೋಡ್ ಹಿಂಗೆ ಇರ್ತದ. ಬರಬರ ಅದ ಇಲ್ಲ? ಇವು ಎಮ್ಮಿ, ಆಕಳು, ಕರು ನೋಡ್ರಿ. ನಿಮ್ಮ ಊರಾಗ ಬಿ ಅವ ಅಂತ ನಂಗೆ ಗೊತ್ತದ, ನಾ ನಮ್ಮ ಊರಾಗ ಅವ ಅಂತ ತೋರ್ಸ್ಲತ್ತಿ ಅಷ್ಟೇ. ಮಮ್ಮಿ, ನಾ ಜಾತ್ರೆಗೆ ನಡ್ತೇನೆ. ಬಂದೇವ್ರಿ ಬೈ ಜಾತ್ರೆಗ. ಬರ್ರಿ, ಏನೇನದ ಏನೇನಿಲ್ಲ ನೋಡ್ರ.
ಒಂದು ಪದ್ಯವಾಗಿರ್ತಕ್ಕಂಥ ಸುಮಧುರವಾದ ಜನಪದ ಗೀತೆಯನ್ನು ಹಾಡ್ತಾ ಇದ್ದಾರೆ. ನಾವು ನಿಮಗೆ ಆಲಿಸೋಣ. ಹಾಲು ತುಪ್ಪದ ತವರವ್ವ, ಗಂಟಿನ ಗತಿಯಲ್ಲಿಲ್ಲವ್ವ, ಇಲ್ಲವ್ವ.
ದರ್ಶನ ಎಲ್ಲ ಆಗ್ಯದ. ಅಲ್ಲಿ ಮುಂದೆ ಡಿಜೆ ಅಂತ, ಅಲ್ಲಿ ಡಿಜೆ ಬಲ್ ನಡ್ದೇವ್ ಈಗ ನಾವು.
इस मिट्टी से तिलक करो, ये धरती है बलिदान की।
ಅಲ್ಲಿ ಕುಣಿಲತ್ತಾರ್ರಿ ಬೈ. ಈಗ ನಾವು ಅಲ್ಲಿ ಮತ್ತೆ ಜಾತ್ರೆ ಬಲ್ ನಡೆದೆವು. ಲೈಟಿಂಗ್ ಗೀಟಿಂಗ್ ಎಲ್ಲ ಮಸ್ತ್ ಹಾಕ್ಯಾರ ನೋಡ್ರಿ. ಪಬ್ಲಿಕರ ಭಾಳ ಅದ ನೋಡ್ರಿ. ಇಲ್ಲಿ ಮಹಾಪ್ರಸಾದ ಅದ ನೋಡ್ರಿ. ಮಹಾಪ್ರಸಾದ್ ನೀವರ ಬಂದಿಲ್ಲ, ನಿಮ್ ಬದ್ಲಿ ಬಿ ನಾನೇ ತಗೋತಾ.
बड़ा हरामी हो बेटा।
ಇವ ಒಬ್ಬ ತಗೋತಾನ ಹಂಗೆ. ನೀವು ಬಂದಿಲ್ಲ, ನಿಮ್ ಬದ್ಲಿ ನಾನೇ ತಗೋತಾ, ಟೆನ್ಷನ್ ತಗೋಬೇಡ್ರಿ. ನಿಮ್ ಬದ್ಲಿ ಒಳಗೆ ಹೋಗಿ ದರ್ಶನ ಬಿ ಮಾಡಿದ. ಇಲ್ಲಿ ಜಾತ್ರೆ ಸಣ್ಣದ್ರಿ ಬೈ, ಇಲ್ಲೇ ಹಿಡ್ದು ಅಲ್ಲಿ ಕಡಿತನ ಅಷ್ಟೇ.
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಾಕಿಲ್ಲ ಎರಡು ಕಣ್ಣು.
ಭಾಳ ಅಂದ್ರ ಭಾಳ ಸಣ್ಣದದ ನೋಡ್ರಿ ಈಗ.
ಕೇಳದಿಯೇ ನಿನ್ನ ಅಂಜಿಕೆ ಅರಿಯದ, ಕೇಳದಿಯೇ ನಿನ್ನ ಅಂಜಿಕೆ ಅರಿಯದ, ತಾಳದೆ ಮಿಡಿತನ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಪರದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಪರದೆ ಬಾರಿಸದಿರು ತಂಬೂರಿ. ಹಸನಾದ ಮ್ಯಾಳಕ್ಕೆ ತಂಬೂರಿ, ಇದು ಲಾರಿ ಕಂಬ ತಂಬೂರಿ. ಹಸನಾದ ಮ್ಯಾಳಕ್ಕೆ ತಂಬೂರಿ, ಇದು ಲಾರಿ ಕಂಬ ತಂಬೂರಿ. ಶಿಶುನಾಳಧೀಶನ ಓದು ಪುರಾಣದಿ, ಶಿಶುನಾಳಧೀಶನ ಓದು ಪುರಾಣದಿ, ಹಸನಾಗಿ ಬಾರಿಸು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಪರದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಪರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಗುರುಗಳರಿಯದೆ, ಸರಸ ಸಂಗೀತದ ಗುರುಗಳರಿಯದೆ, ಪರದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಪರದೆ ಬಾರಿಸದಿರು ತಂಬೂರಿ.
ತಂಗಿ ಸಾಂಗ್ ಮಸ್ತ್ ಹಾಡ್ಯಾಳ ನೋಡ್ರಿ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಬೈಕ್ ಅದು ಎಲ್ಲ ಪಾರ್ಗಳು ಕದ್ರ ಹಾರ್ಲತ್ತವ. ನಮಗೂ ಹಾರ್ಲಕ್ ಚಾನ್ಸ್ ಕೊಡ್ತಾರಿಲ್ಲ ಕೇಳಕ್ ನೋಡಿದೆವು. ಬರ್ರಿ ಕೇಳಾರಿ, ಇಲ್ಲಿ ಕೇಳಾರಿ. ಅಣ್ಣ, ನಮಗ್ ಭೀ ಹಾರ್ಲಕ್ ಕೊಡ್ತೀರ? ಕೊಡಲ್ರಿ ನಮಗ ಇಲ್ಲಿ ಹಾರ್ಲಕ್ ಕೊಡಲ್ರ ಅಂತ ಕಿತ್ಕಡೆ ಕೇಳಾರ ಬರ್ರಿ.
ರೈಟ್ ಬರ್ರಿ.
ಹಾರ್.
50 ರೂಪಾಯಿ.
ಏನು?
50 ರೂಪಾಯಿ.
50 ರೂಪಾಯಿ ಕೊಡ್ಲಿ. ನನಗೆ ಕೊಟ್ರೆ ನಾ ಭೀ ಕೊಡಿದ್ದೆ. ಇಬ್ಬರು ಕೊಡೋರು ಕೇಳು. ನಾ ಕೇಳಿದೆ, ನಂಗೆ ಕೊಡೋ ಹೊಂಟಿಲ್ಲ. ಹಾಂ.
ಮೋಸ ಮಾಡತ್ತಾರ ನಮ್ಗ.
ಇಲ್ಲಿ ನಮಗೆ ಮೋಸ ಆಗ್ಯದ್ರಿ ನಮ್ ಸರಿ. ನೋಡ್ರಿ ಬೈ, ಜಾತ್ರೆಗೆ ಬಂದೆ. ಇವ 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 ಮತ್ತು ಇವ ಏನದಪ್ಪ ಅಂದ್ರೆ ನಮ್ದು ರೀಲ್ಸ್ ನೋಡ್ತಾರಂತ.
Congratulation brother.
ನೋಡ್ತಿಲ್ಲ? ನನ್ನ ಹೆಸರಂದ?
Nikki NS.
ತಮ್ಮ, ನೋಡ್ತಿಲ್ಲ? ನೀ ನೋಡ್ತಿಲ್ಲ?
ನೋಡ್ತಾ ನೋಡ್ತಾ ಬರಬ್ಬರ.
ನಂದು ಏನಪ್ಪ ಅಂದ್ರೆ ರೀಲ್ಸ್ ನೋಡ್ತಾರಂತ. ಈಗ ಇದು ವಿಡಿಯೋ ಯೂಟ್ಯೂಬ್ದಾಗ ಬರ್ತದೆ ನೋಡಿ ನಾಳೆ.
ಯಾಕಣ್ಣ ಇನ್ಸ್ಟಾ?
ನೋಡ್ತಿರ್ಲ?
ಅಣ್ಣ, ಇನ್ಸ್ಟಾ?
ಇನ್ಸ್ಟಾದಾಗ ಇಲ್ಲ, ಯೂಟ್ಯೂಬ್ದಾಗ ಬರ್ತದೆ.
ಯೂಟ್ಯೂಬ್ ನಿನ್ನ ಹೆಸರಣ್ಣ?
YouTube channel.
YouTube ಈ ಎಂದ ಇದ್ರಾಗ ಎಂದ ಅದ್ರಾಗ ಬಿ ಅದೇ.
Nikki NS.
ಹಾ, ಈಗ ಹಿಂಗೆ ಅಂತಾರಲ್ಲ ಬೈ, ನಮ್ಗೆ ಏನಾಯ್ತ ಖುಷಿ ಐತರಿ. ಇನ್ನ ವಿಡಿಯೋ ಮಾಡ್ಬೇಕು ಅನ್ನಿಸ್ತದ.
Okay.
Okay ಅಣ್ಣ.
Okay.
ಇದು ಐಫೋನ್ 16 ಪ್ರೋ ಮ್ಯಾಕ್ಸ್ ತಗೊಂಡಿದ್ದ ನೋಡ್ರಿ ಇಲ್ಲಿ ಜಾತ್ರೆಯಾಗ. ಧುಮ್ಮು ಚಾಲೆ ಧುಮ್. ಹೆಂಗದ ರೀ? ಐಫೋನ್ 16 ಪ್ರೋ ಮ್ಯಾಕ್ಸ್ ಅದ ಇದು. ಜಾತ್ರೆಗ ಹಿಂಗೆ ಬಳಿ ತಗೊಂಬಾರ ಅಂದ್ರ ನಮ್ಗೇನು ಯಾವ್ದು ಪೋರಿ ಇಲ್ರಿ. ಅದು ಆಗ್ಲಿ ಇವು ಆಗ್ಲಿ, ಈ ಅಂಡ್ರ ತಗೊಂಬಾರ ಅಂದ್ರ ನಮಗೆ ಯಾರು ಭೀ ಇಲ್ರಿ. ಯಾರ ಇದ್ರು ತಗೋತಿದ್ದೆ, ಇಸ್ಕೊಡ್ತಿದ. ಬಟ್ ಯಾರು ಭೀ ಇಲ್ಲ, ಏನ್ ಮಾಡ್ಲಕ್ ಆಗಲ್ಲ. ನಾವ್ ಚಾಯ್ ಕುಡ್ಯಾಕ್ ನಡ್ದ್ಯಾವ್.
ಇಲ್ಲೆಲ್ಲ ಬಂದೆ ಮಗ.
ಎಲ್ಲ ಬಂದು.
ಇವ್ರಿಗೂ ಚಾಯ್ ಕೇಳದೇವ್ರಿ, ಚಾಯ್ ಎಲ್ಲಿ ಸಿಗ್ತಂತ. ಅವ್ರದು ಬೇರೆ ಬೇರೆದೇ ಹೇಳತ್ತಾರ. ಇಲ್ಲಿ ಏನದಪ್ಪ ಅಂದ್ರ ದುಕಾನ್ ಎಲ್ಲ ಬಂದಾಗ್ಯಾವ, ಚಾಯ್ ಸಿಗಲ್ದು, ಏನ್ ಸಿಗಲ್ದು. ಈಗ ಮತ್ ನಾವು ನಡ್ದೇವ್ರಿ ಜಾತ್ರೆ ಬಲ್ ಹೋಗಿ ಮನಿಗೆ ಹೋಯ್ತೇವ್. ಚಾಯ್ ಏನದಪ್ಪ ಅಂದ್ರ ಈ ಅಣ್ಣವ್ರು ಮಾಡ್ಕೊಡ್ಲತ್ತಾರ ನಮಗ ಈಗ. Thank you ರೀ ಅಣ್ಣ, ಮಾಡ್ಕೊಡ್ಲತ್ತೀನಿ ಕಡೆ. ಚಾಯ್ ಬಂತ್ರಿ, ಕುಡ್ಲತ್ತೇವು. ಇಲ್ಲ ನೋಡ್ರಿ, ಎಲ್ಲ ಖಾಲಿ ಆಗ್ಯದ್ರಿ ಬೈ. ಈಗ ನಾವ್ ಏನದಪ್ಪ ಅಂದ್ರ ಊಟ ಮಾಡ್ಲಕ್ ನಡ್ದೇವು, ಮಹಾಪ್ರಸಾದ್ ತಗೊಳಕ್ ನಡ್ದೇವು. ನಾ ನಿಮಗೊಂದು ಮಾತು ಕೊಟ್ಟಿದ್ದೆ ರೀ, ನನ್ನ ಪ್ರಸಾದ್ ಬಿ ನಾನೇ ತಗೋತಾ, ನಿಮ್ಮದು ಪ್ರಸಾದ್ ಬಿ ನಾನೇ ತಗೋತಾ. ಇದು ನಂದ್ರಿ. ಇದು ನಿಮ್ದ್ರಿ. ಟೈಮ್ ಆಗ್ಯದ್ರಿ 12, ನಾವು ನಡ್ದೇವ್ ಮನಿ. ಬರ್ರಿ, ಮನಿ ಹೋಗರಿ. ಇಲ್ಲಿ ಇವ ಡ್ಯಾನ್ಸ್ ಹೊಲ್ಡೆತ್ತಾನ. ಗಾಡ್ಯಾಗ ಪೆಟ್ರೋಲ್ ಖತಮ್ ಆಗ್ಯದ. ಈಗ ಫೋನ್ ಹಚ್ಚಿದೆವು, ತಕೊಂಡು ಬರ್ಲತ್ತಾನ. ಪೂರಾ ಯಾರು ಬಿಲ್ರಿ, ನಾವು ಮೂಗರೇ ಇದ್ದೇವು. ಇಲ್ಲೊಬ್ಬನ, ಇಲ್ಲೊಬ್ಬ, ಇಲ್ಲೊಬ್ಬ, ಆ ಕಡೆ ಒಬ್ಬ ನಾಕು.
ಅಭಯ್ ಮೋಯ್ ಸಾಂಗ್.
ಬಂತ್ರಿ ಬೈ ಪೆಟ್ರೋಲ್. ಹಿಂಗೆ ಚೀರು ತಪ್ಪು ತಿಳ್ಕೊಬೇಡ್ರಿ ಯಾರು ಬಿ, ಯಾಕಂದ್ರೆ ನಾವು ಕಂಟೆಂಟ್ ಜರ ಚೇಂಜ್ ಇರ್ಲ ಅಂತ ಚೀರ್ತ ಅಷ್ಟೇ.
ಏ ನಿಂದ್ರ, ಸ್ನ್ಯಾಪ್ ತೆಗಿಲತ್ತ ನಿಂದ್ರ.
ಇವರೆಲ್ಲ
ನಾ ಆನ್ ಮಾಡ್ದೆ.
ಇವರೆಲ್ಲ ಸ್ನ್ಯಾಪ್ ಹಾಕ್ಬಿಡತ್ರಿ ತೆಗ್ದ್ರೆ. ಕಂಪ್ಲೀಟ್ ಆಯ್ತ್ರಿ ಬೈ. ಈಗ ಊರಿಗೆ ಹೋಯ್ತೇವ್ರಿ. ಈ ವ್ಲಾಗ್ ಇನ್ನ ಎಂಡ್ ಮಾಡಲ್ಲ.
ಇದು ನಮ್ಮ ಮನೆ ಕಿರಿ ಅಲ್ಲ,
ಬೋಲೋ ಭಾರತ್ ಮಾತಾ ಕಿ ಜೈ. ಬಂದೇವ್ರಿ ಭೈ ಊರಿಗೆ. ಇಲ್ಲಿ ನೋಡ್ರಿ, ಇವ್ರು ಕಾಸ್ಕೊಳತ್ತವ. ನಾವು ಕಾಸ್ಕೊಂಬಲ್ಲ ಏನಿಲ್ಲ, ಸೀದಾ ಮನೆಗೆ ಹೋಗಿ ಮಕ್ಕೋತೇವ್. ಬಾಯ್.